25,000 ಕೋಟಿಗಿಂತ ಜಾಸ್ತಿ ಇದು ಆಗಿದೆ. ಆಮೇಲೆ ಸುಮಾರು 6 ಲಕ್ಷ ಉದ್ಯೋಗ ಸೃಷ್ಟಿ ಆಗ್ತಾ ಇದೆ. ವಿಜಯಪುರ ಜಿಲ್ಲೆಗೂ ಕೂಡ ಗಣನೀಯ ಆದಂಥ ಒಂದು ಇನ್ವೆಸ್ಟ್ಮೆಂಟ್ ಬರ್ತಾ ಇದೆ, ಉದ್ಯೋಗ ಸಿಗಲಿದೆ. ಅದನ್ನು ನಾನು ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತೀನಿ.
ಸರ್, ಈಗ ಕಾಂಗ್ರೆಸ್ದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಹೇಳಿದ್ರು, ಅಂದ್ರೆ ಸಿಎಂ ಬದಲಾವಣೆ ಆಗಲಿ, ಈ ರೀತಿ ಹೇಳಿಕೆ ಕೊಡಬಾರ್ದು ಅಂತ ಹೇಳಿ. ಬಟ್ ಆದ್ರೆ ರಾಜಣ್ಣ ಅವರು ಮತ್ತೆ ಮಾತಾಡಿದ್ದಾರೆ.
ನೋಡಿ, ಇದನ್ನ ಎಲ್ಲವೂ ಕೂಡ ಈಗ ನಾನು ಕೂಡ ನನಗೂ ಮಾತಾಡೋಕೆ ಹಚ್ಚಬೇಡಿ. ಈಗ ಒಂದೇ ಒಂದು ಮಾತು ಹೇಳ್ತೀನಿ, ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಹೈಕಮಾಂಡ್ ಇದೆ. ಹೈಕಮಾಂಡ್ ಇವತ್ತೊಂದು ದಿವಸ ಎಲ್ಲವನ್ನ ಗಮನಿಸ್ತಾ ಇದೆ. ಇವತ್ತು ಎಲ್ಲ ವಿಚಾರಗಳಲ್ಲಿ ಕೂಡ high command is supreme. Mallikarjun Kharge ಅವರು, ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು, CWC members, ಏನೇ ವಿಚಾರ ಬರಲಿ, ಯಾವುದೇ ವಿಚಾರ ಬರಲಿ, ಹೈಕಮಾಂಡ್ is supreme ಒಂದನೇದ್ದು. ಆಮೇಲೆ ಈಗ ಉಳಿದಿದ್ದೆಲ್ಲವೂ ಕೂಡ ಅಪ್ರಸ್ತುತ. ಮುಖ್ಯಮಂತ್ರಿ ಕುರ್ಚಿ ಖಾಲಿನೂ ಇಲ್ಲ. ಇದಕ್ಕಿಂತ ಜಾಸ್ತಿ ನನ್ನ ಕಡೆ ಮಾತಾಡೋಕೆ ಆಗೋದಲ್ಲ.
ಸರ್, ಈಗ Gruhalakshmi ಹಣ ಸರ್,
Thank you.
ಗೃಹಲಕ್ಷ್ಮಿ ಹಣ ಬಂದಿಲ್ಲ 2 ತಿಂಗಳಿಂದ.
ಹಣ ಬಂದೇ ಇಲ್ಲ ಅಂತ.
ನಾನು ಅದನ್ನು ಚೆಕ್ ಮಾಡ್ತೀನಿ ಯಾಕೆ ಬಂದಿಲ್ಲ ಅಂತ ಹೇಳಿ.
ಸರ್, ರಾಜ್ಯ ಉಸ್ತುವಾರಿ ಸಹಿತ ಬದಲಾಗ್ತಾರೆ, ಉಸ್ತುವಾರಿ ಅವರು.
ಏನು ನಾನು ನನ್ನ ಹೈಕಮಾಂಡ AICC ಅಧ್ಯಕ್ಷರು, AICC ಅಧ್ಯಕ್ಷರು ಕೇಳೋ ಪ್ರಶ್ನೆ ನನಗೆ ಕೇಳಿದ್ರೆ
ಸರ್, SC ST ಸಮಾವೇಶ ಮಾಡಲಿಕ್ಕೆ ಮುಂದಾಗಿದ್ದಾರೆ.
ಅದು ನೋಡಿ, ಅದು SC ST ಸಮಾವೇಶ ಮಾಡೋದು, ಯಾವ ಸಮಾವೇಶ ಮಾಡೋದು ಅವೆಲ್ಲವೂ ಕೂಡ ತಪ್ಪಲ್ಲ. ಅದರ ರಾಜಕೀಯ ಗೊಂದಲ ಸೃಷ್ಟಿ ಆಗಬಾರ್ದು. ಆ ನಿಟ್ಟಿನಲ್ಲಿ ಇಟ್ಕೊಂಡು ಹೈಕಮಾಂಡ್ ಇವತ್ತೊಂದು ದಿವಸ ಏನು ನಿರ್ಣಯ ಪರವಾನಗಿ ಕೊಟ್ಟರೆ ಮಾಡಲಿಕ್ಕೆ ತೊಂದರೆ ಇಲ್ಲ. ಯಾವುದಕ್ಕೂ ಕೂಡ ನಾವು ಹೈಕಮಾಂಡ್ ಗಮನಕ್ಕೆ ತಂದು ಮಾಡಬೇಕು. ನಾವು ಲಿಂಗಾಯತ್ ಸಮಾವೇಶ ಮಾಡಿದ್ರು ಕೂಡ ಹೈಕಮಾಂಡ್ ಗಮನಕ್ಕೆ ತಂದು ಮಾಡಬೇಕು. ತಪ್ಪು ಸಂದೇಶ ಹೋಗ್ಬಾರ್ದು ಅಷ್ಟೇ.
ಸರ್
ಲಿಂಗಾಯತ್ ಸಮಾವೇಶ ಆಗತ್ತೆ, ಲಿಂಗಾಯತ್ ಸಮಾವೇಶ ಮಾಡ್ಬೋದಾ?
ಹಾಂ, ನಾನು ಹೇಳಿದೆಪ್ಪ, ಈಗ ಮಾಡೋದಕ್ಕೆ ಹೇಳಿದ್ರೆ ನೀನು ನನಗೆ ಕೇಳ್ತಿರಲ್ಲ ಪ್ರಶ್ನೆ.
ಸರ್, ಈಗ ಜಿಲ್ಲೆಯಲ್ಲಿ ಸರ್
ಅಲ್ಲ, ಈಗ ನೀವು ಸಮಾವೇಶ ಮಾಡ್ತಾರೆ
ಹಾಂ
ಜಿಲ್ಲೆಯಲ್ಲಿ ನೋಡೋದಾದ್ರೆ ಈಗ ದರೋಡೆ ಆಗಲಿ ಈ ರೀತಿಯಾಗಿ ಒಬ್ಬರು ಬಲಿ ಕೂಡ ಆದರು.
ಹಾಂ
ಅದಾದ ನಂತರ ಕೂಡ ಇದುವರೆಗೂ ದರೋಡೆಗಳು ನಿಂತಿಲ್ಲ, ಕಳ್ಳತನ ನಿಂತಿಲ್ಲ ಸರ್.
ನೋಡಿ, ಒಂದು ಹೇಳ್ತೀನಲ್ಲ, ನಿನ್ನೆನೇ ಇವತ್ತೊಂದು ದಿವಸ ಎಲ್ಲನೂ ಸೀಜ್ ಮಾಡಿದ್ದಾರೆ. ಮಾಧ್ಯಮ SP ಅವರು, ಮಾಧ್ಯಮ SP ಅವರು ಭಾಳ ಸಮರ್ಥರಿದ್ದಾರೆ, ಭಾಳ ತತ್ಕ್ಷಣ ಎಲ್ಲ ಆ್ಯಕ್ಷನ್ ತಗೋತಿದ್ದಾರೆ. ನಿನ್ನೆನೂ ಕೂಡ ಅವೆಲ್ಲನೂ ಕೂಡ ರಿವಾಲ್ವರ್ಸ್ ಎಲ್ಲನೂ ಸೀಜ್ ಮಾಡಿದ್ದು. ಬಹುಶಃ ಪತ್ರಿಕಾಗೋಷ್ಠಿ ಮಾಡ್ತಿರ್ಬೇಕು ಅವರು. ಮಾಡ್ತಾ ಇದ್ದಾರೆ. ನನಗೂ ಮಾತನಾಡಿದ್ದಾರೆ. SP ಅವರು ಭಾಳ ಸಮರ್ಥರಿದ್ದಾರೆ, ಕ್ರಿಯಾಶೀಲರಾಗಿದ್ದಾರೆ. ನಿರ್ದಾಕ್ಷಿಣ್ಯವಾಗಿ ನಾನು ಕೂಡ ಹೇಳಿದ್ದೀನಿ, ಅದಕ್ಕೆ ಕ್ರಮ ಕೈಗೊಳ್ಳಬೇಕು. ಮತ್ತು ಎಲ್ಲ ಕೇಸ್ನಲ್ಲೂ ಕೂಡ ಅವ್ರು ಕ್ರಮ ಕೈಗೊಂಡಿದ್ದಾರೆ.
ಅಂದ್ರೆ ಈಗ ಮಹಲ್ದಲ್ಲಿ ಸರ್ ನಿನ್ನೆ ಏನಾಗಿದೆ, ರಾತ್ರಿ 11:30 ಗಂಟೆಗೆ ಈ ರೀತಿ ದರೋಡೆಕೋರು ಅಟ್ಯಾಕ್ ಮಾಡಿ
ಇದು ಎಲ್ಲವೂ ಕೂಡ ನಡೆದಿದೆ. ಇವತ್ತೊಂದು ದಿವಸ ಭಾಳ ಭಾಳ ಕಡೆ ಇಷ್ಟೆಲ್ಲ ನಡೆದಿದೆ.
ಜನರೆಲ್ಲ ಆತಂಕಕ್ಕೆ ಒಳಗಾಗಿದ್ದಾರೆ.
ಶಿಸ್ತಿತವಾಗಿ ಜನ ಅಂಜಿಕೆ ಭಯ ಪಡುವಂಥದ್ದಲ್ಲ. ಇವತ್ತು ಸರ್ಕಾರ ಗಚ್ಚಿದೆ, ಗೃಹ ಸಚಿವರು ಗಟ್ಟಿದ್ದಾರೆ, ಮುಖ್ಯಮಂತ್ರಿಗಳು ಭಾಳ ಗಟ್ಟಿಯಾಗಿದ್ದಾರೆ. ಇದನ್ನೆಲ್ಲವನ್ನ ಕೂಡ ಎದುರಿಸಲಿಕ್ಕೆ ಮತ್ತು ಇಲ್ಲಿ ನಮ್ಮ ಅಧಿಕಾರಿಗಳು ಕೂಡ, SP ಅವರು ಬಹಳ ಸಮರ್ಥರಿದ್ದಾರೆ, ಅವರು ಕೂಡ ಅದನ್ನು ಎದುರಿಸ್ತಾ ಇದ್ದಾರೆ. ಕಾಲ ಕಾಲಕ್ಕೂ ಯಾವ್ಯಾವ ಕೇಸ್ಗಳು ಬಂದಿದ್ದಾವೆ ಅವೆಲ್ಲವನ್ನು ಕೂಡ ತಾರ್ಕಿಕ ಅಂತ್ಯಕ್ಕೆ ಒಯ್ಯುವ ದೃಷ್ಟಿಯಿಂದ ಕೆಲಸ ಮಾಡ್ತಾ ಇದ್ದಾರೆ.
ಸತೀಶ್ ಜಾರಕಿಹೊಳಿ ಪ್ರಯಾಗರಾಜ್ ಹೊಂಟಿದ್ದಾರೆ ಸರ್. ಪ್ರಯಾಗರಾಜ್ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ರು, ಸತೀಶ್ ಜಾರಕಿಹೊಳಿ ಅವರು ಪ್ರಯಾಗರಾಜಕ್ಕೆ ಹೊಂಟಿದ್ದಾರೆ.
ನೋಡಿ ಯಾರ್ಯಾರ ನಂಬಿಕೆಗಳು ಏನಿದಾವೆ, ಆ ನಂಬಿಕೆಗಳಾದ ಹೋಗ್ಬೋದು. ಅವ್ರ ನಂಬಿಕೆಗಳ ಆಚರಣೆಗಳು
ಅಲ್ಲಿ ಡಿ.ಕೆ. ಶಿವಕುಮಾರ್ ಅವರು ಹೋಗಿದ್ರು, ಅವ್ರದ್ದು ಫ್ಯಾಮಿಲಿ ಹೋಗಿದ್ರು ಸರ್.
ತಪ್ಪೇನಿದೆ ಅವ್ರವ್ರ ನಂಬಿಕೆಗಳ ಮೇಲೆ?
ಅಲ್ಲ, ವಿರೋಧ ವ್ಯಕ್ತಪಡಿಸಿದ್ರು ಅಲ್ಲಿ ಹೋಗಿ.
ನೋಡಿ, ಈಗ ಕೆಲವರು ನಂಬಿಕೆಗಳೇ ಬೇರೆ ಬೇರೆ ಇದಾವೆ. ನಿಮ್ಮ ನಂಬಿಕೆ ನನಗಿಲ್ಲ, ನನ್ನ ನಂಬಿಕೆ ನಿಮಗಿರ್ಲಿಕ್ಕಿಲ್ಲ. ನನ್ನ ನಂಬಿಕೆ ಪ್ರಕಾರ ನಾನು ನಡ್ಕೋತೀನಿ, ಡಿ.ಕೆ. ಶಿವಕುಮಾರ್ ನಂಬಿಕೆ ಪ್ರಕಾರ ಅವ್ರು ನಡ್ಕೋತಾರೆ, ಸತೀಶ್ ಜಾರಕಿಹೊಳಿ ನಂಬಿಕೆ ಪ್ರಕಾರ ಅವ್ರು ನಡ್ಕೋತಾರೆ. ಹಕ್ಕಿಲ್ವಾ ಇವತ್ತೊಂದು ದಿವಸ? ಪ್ರತಿಯೊಬ್ಬರಿಗೂ ಹಕ್ಕಿದೆ. ಸಂವಿಧಾನ ಏನು ಹೇಳಿದೆ, ಪ್ರಜಾಪ್ರಭುತ್ವ ಏನು ಹೇಳ್ತದೆ, ಪ್ರತಿಯೊಬ್ಬರಿಗೂ ಕೂಡ ತನ್ನ ಇದನ್ನ ಆಚರಣೆ ಮಾಡ್ಲಿಕ್ಕಂತ ಹಕ್ಕಿದೆ, ಧಾರ್ಮಿಕ ಹಕ್ಕಿದೆ ಇವತ್ತೊಂದು ದಿವಸ.
ಸರ್ ಪಾಲಿಕೆ ಅದು.
ಹಾ ಹಾ ಅದ ಸರ್ ನೋಡು, ಅದನ್ನ ಸರ್ಕಾರ ಕ್ರಮ ಕೈಗೊಳ್ತದೆ. Thank you, ಧನ್ಯವಾದ.